ಸ್ನೇಹಿತರೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, N P S Vatsalya scheme ನಿಮ್ಮ ಮಕ್ಕಳಿಗಾಗಿ N P S ವಾತ್ಸಲ್ಯ ಸ್ಕೀಮನ್ನು ಸರ್ಕಾರ ತಂದಿದ್ದಾರೆ, ಕೇಂದ್ರ ಸರ್ಕಾರ. ನಿಮಗೆಲ್ಲ ಗೊತ್ತೇ ಇದೆ, ನಿನ್ನೆ ಮೊನ್ನೆಯಲ್ಲಿ ಕೊಟ್ಟಿರೋಂಥ ಒಂದು ಯೋಜನೆ. ಇದಕ್ಕೇನಪ್ಪ ಆಯ್ಕೆ ಹೇಗಿರುತ್ತೆ, ಏನು ಕಂಡೀಷನ್ಸ್ ಇರುತ್ತೆ, ಅರ್ಜಿಯಲ್ಲಿ ಸಲ್ಲಿಸಬೇಕು, ಇದರಿಂದ ಉಪಯೋಗ ಏನು, ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ನಿಮಗೋಸ್ಕರ. ಇದು ಎಲ್ಲರಿಗೂ ಬೇಕಿರೋಂಥ ವಿಷಯನೇ. ಎಲ್ಲ ಗಂಡು ಹೆಣ್ಣು ಯಾರು ಬೇಕಾದರೂ ನೋಡ್ಬೋದು, ತಾತ ಅಜ್ಜ ಅಣ್ಣ ತಮ್ಮ ಮಾಮ ಎಲ್ಲರೂ ನೋಡೋಂಥ ವಿಚಾರ. ದಯವಿಟ್ಟು ವಿಚಾರನ ಪೂರ್ತಿ ತಿಳ್ಕೊಳ್ಳಿ, ಶೇರ್ ಮಾಡಿ ಸ್ನೇಹಿತರೆ. ನಮ್ಮ ಮಕ್ಕಳ ಒಂದು ಮುಂದಿನ ಭವಿಷ್ಯಕ್ಕೋಸ್ಕರ ಮಾಡಿರುವಂಥ ಒಂದು ಯೋಜನೆ. ನಾನು ಆಗಲೇ ಹೇಳ್ದಾಗೆ ಕೇಂದ್ರ ಹಣಕಾಸು ಸಚಿವರಾದಂತಹ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿ ಅಂದರೆ ಘೋಷಣೆ ಮಾಡಿರುವಂಥ ಯೋಜನೆ, ಅಂದರೆ ಅವ್ರು ಘೋಷಣೆ ಮಾಡಿದ್ದಾರೆ ಸರ್ಕಾರದ ಒಂದು ಯೋಜನೆ. ಇದನ್ನು ಯಾವ ರೀತಿ ಈ ಒಂದು ಪ್ಲ್ಯಾಟ್ಫಾರ್ಮ್ನ ಚಾಲನೆ ಮಾಡಿದ್ದಾರೆ. ಸೊ ಹೊಸ್ದಾಗಿ ನೋಂದಾಯಿಸಲಾದಂತಹ ಎಲ್ಲ ಚಂದಾದಾರರಿಗೆ ಶಾಶ್ವತ ನಿವೃತ್ತಿ ಖಾತೆ ಸಂಖ್ಯೆ ಅಂತ ಏನು ಹೇಳ್ತೀವಿ ಅಥವಾ ಪಿ ಆರ್ ಎ ಎನ್ ಕಾರ್ಡ್ಗಳನ್ನು ಸಹ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಇವಾಗ ಇದ್ರ ಬಗ್ಗೆ ಪೂರ್ತಿ ಮಾಹಿತಿನ ನೋಡಿ, ಹಾಗೆ ಬೇಕಾದರೆ ಸಹ ಓದ್ಬೋದು, ಓದಿ ಸಹ ತಿಳ್ಕೊಬೋದು ಈ ಒಂದು ವಿಡಿಯೋದಲ್ಲಿ. N P S ವಾತ್ಸಲ್ಯ ಯೋಜನೆ ಮೂಲಕ ಈಗ ಅಪ್ರಾಪ್ತ ವಯಸ್ಸಿನ ಮಕ್ಕಳು ಅಂದರೆ ಚಿಕ್ಕ ಮಕ್ಕಳಿಗೆ ಖಾತೆನ ತೆರಿಬೋದು. ಇದರಿಂದ ಲಾಂಗ್ ಟರ್ಮ್ ಬೆನಿಫಿಟ್ ಅಂತ ಏನು ಹೇಳ್ತೀವಿ ಅಥವಾ ದೀರ್ಘಾವಧಿಯವರಲ್ಲಿ ತಾವು ದೊಡ್ಡವರಾಗುವವರೆಗೂ ಇದು ಭಾಳ ಅನುಕೂಲ ಆಗಿರುತ್ತೆ. ಹಾಗೆಯೇ ಈ ಭವಿಷ್ಯನ ಮುಂದೆ ಫ್ಯೂಚರ್ಗೆ ಆಸ್ ಆರ್ಥಿಕ ಒಂದು ಸದೃಢತೆಗೆ ಮಾಡಿರುವಂಥ ಯೋಜನೆ ಆಗಿದೆ. ಹಾಗಾದರೆ N N P S Vatsal Vatsalya ಯೋಜನೆ ಅಂತ ಅಂದರೆ ಏನಪ್ಪ ಅಂದರೆ, N P S Vatsalya ಯೋಜನೆ ಅಂದರೆ ಪಿಂಚಣಿ ಯೋಜನೆ ಆಗಿದೆ. ಇಲ್ಲಿ ನಾವು ಇನ್ವೆಸ್ಟ್ ಮಾಡೋದ್ರ ಮುಖಾಂತರ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದಿಷ್ಟು ಹಣನ ಸೇವ್ ಮಾಡಿ, ಹಾಗೆ ಇದೊಂದು ದೀರ್ಘಾವಧಿ ಸಂಪತ್ತು ಅಂತಲೇ ಹೇಳ್ಬೋದು. ಈಗ ಎನ್ ಪಿ ಎಸ್ಸನ್ನು ಜನರಲ್ಲಾಗಿ ಪ್ರೈವೇಟ್ ಕಂಪ್ನಿಗಳಲ್ಲಿ ಹಾಗೂ ಸರ್ಕಾರಿ ಕಂಪ್ನಿಗಳಲ್ಲಿ ನಾವೇ ಆಯ್ಕೆ ಮಾಡ್ಕೋಬೋದು, ಅಥವಾ ಆ ಕೆಲವೊಂದು ಕಂಪ್ನಿಗಳಲ್ಲಿ ಆಪ್ಷನ್ನು ಸಹ ಕೊಡ್ತಾರೆ. ದೀರ್ಘಾವಧಿ ಸಂಪತ್ತನ್ನು ಹೆಂಗಪ್ಪ ಈಗ ನಾವು ಎಷ್ಟು ಇನ್ವೆಸ್ಟ್ ಮಾಡಬೇಕು ಏನಂತ ನೋಡ್ತಾ ಹೋದರೆ, N P S ವಾತ್ಸಲ್ಯ ಯೋಜನೆ ಮಾಡಬೇಕಾದವರು ಅನೇ ಒಂದು ಹೂಡಿಕೆನ ಮಾಡಬೇಕಾಗುತ್ತೆ. ಹಾಗೆ ಅಲ್ಲಿ ಅನೇಕ ಹೂಡಿಕೆಗಳು ಸಹ ಇರ್ತವೆ. ಮೊದಲನೇದಾಗಿ ಪೋಷಕರು ಮಗುವಿನ ಹೆಸರಲ್ಲಿ ವಾರ್ಷಿಕವಾಗಿ ಒಂದು ಸಾವಿರಗಳನ್ನು ಹೂಡಿಕೆ ಮಾಡಬಹುದು. ಅಂದರೆ ಮಿನಿಮಮ್ಮು ಒಂದು ಸಾವಿರ ಒಂದು ವರ್ಷದಲ್ಲಿ. ಗರಿಷ್ಠ ಮಿತಿ ಇರಲ್ಲ, ನೀವು ಎಷ್ಟು ಬೇಕಾದರೂ ಸಹ ಮಾಡ್ಬೋದು. ಕನಿಷ್ಠ ಒಂದು ಸಾವಿರ ರೂಪಾಯಿನ ಮಗುವಿನ ಹೆಸರಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ ಈ ಒಂದು ಯೋಜನೆಯಲ್ಲಿ.
ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ವೆಬ್ಸೈಟಿನ ಪ್ರಕಾರ ಮೂರು ವರ್ಷಗಳ ಪ್ರ ಅಷ್ಟು ಲಾಕಿಂಗ್ ಪೀರಿಯಡ್ ಇರುತ್ತೆ, ಅದು ಗೊತ್ತಿರುತ್ತೆ. ಹಾಗೆಯೇ ಇಪ್ಪತ್ತೈದು ಪರ್ಸೆಂಟ್ವರೆಗೂ ಸಹ ನಾವು ವಾಪಸ್ ಪಡಿಬೋದು. ಇದು ಶಿಶ್ ಶಿಕ್ಷಣಕ್ಕಿರ್ಬೋದು ಅಥವಾ ಎನಿ ಅನ್ವಾಂಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಆರೋಗ್ಯಕ್ಕಿರ್ಬೋದು. ಹೀಗೆ ಇಂಥ ಒಂದು ಎಮರ್ಜೆನ್ಸಿ ಟೈಮಲ್ಲಿ ಇಪ್ಪತ್ತೈದು ಪರ್ಸೆಂಟಷ್ಟು ಸಹ ವಾಪಸ್ಸು ಪಡೆಯಬಹುದು. ಹದಿನೆಂಟು ವರ್ಷ ವಯಸ್ಸನ್ನು ತಲುಪಿದ ನಂತರ ಇದರಿಂದ ಹೊರಗಡೆ ಬರ್ಬೋದು. ಹದಿನೆಂಟು ವರ್ಷದಲ್ಲಿ ಇಪ್ಪತ್ತೈದು ಪರ್ಸೆಂಟ್ವರೆಗೂ ತಗೋಬೋದು. ಹದಿನೆಂಟು ವರ್ಷ ಆದಮೇಲೆ ಇದರಿಂದ ಹೊರಗಡೆ ಬರ್ಬೋದು. ಆಯಿತಾ? ಇಪ್ಪತ್ತೈದು ಪರ್ಸೆಂಟು ಆರೋ ಅನಾರೋಗ್ಯ ಅಥವಾ ಶಿಕ್ಷಣ ಇದಕ್ಕಾಗಿ ಪಡಿಬೋದು. ಅದೇನೇ ಏನಾದರೂ ಫಿಸಿಕಲ್ ಡ್ಯಾಮೇಜ್ ಆಯಿತು ಅಂದರೆ, ಅಂಗವೈಕಲ್ಯ ಅಂತ ಏನು ಹೇಳ್ತೀವಿ, ಅಂಥ ಸಂದರ್ಭದಲ್ಲಿ ಹೂಡಿಕೆದಾರರು ಎಪ್ಪತ್ತೈದು ಪರ್ಸೆಂಟಿಗಿಂತ ಹೆಚ್ಚು ಮೊತ್ತವನ್ನು ಸಹ ವಾಪಸ್ ಪಡಿಬೋದು. ಈ ಥರ ಕಂಡೀಷನ್ಸ್ ಇದೆ ಇದಕ್ಕೆ. ಹಾಗೆಯೇ ಮಗುವಿಗೆ ಹದಿನೆಂಟು ವರ್ಷ ತಲುಪುವವರೆಗೆ ಭಾಗಶಃ ಅಂದರೆ ಮೂರು ಬಾತ್ರಿ ಮಾ ಅಂದರೆ ತ್ರೀ ಟೈಮ್ಸ್ ನಮಗಿದು ಅವಶ್ಯಕ, ಅಂದರೆ ಈ ಒಂದು ಆಪ್ಷನ್ ವರ್ಕೌಟ್ ಆಗುತ್ತೆ. ತ್ರೀ ಟೈಮ್ಸು ವಾಪಸ್ಸು ಪರ್ಸೆಂಟೇಜ್ ಪ ಪ್ರಕಾರದಲ್ಲಿ ನಾವು ಪಡಿಬೋದು ಸ್ನೇಹಿತರೆ ಈ ಒಂದು ಯೋಜನೆ ಅಡಿಯಲ್ಲಿ. ಈಗೆಲ್ಲ ನಿಮಗೆ ಡೌಟ್ ಇದ್ದೇ ಇದೆ, ಖಾತೆ ಎಲ್ಲಪ್ಪ ತೆರೆಯೋದು ಅಂತ. N P S ವಾತ್ಸಲ್ಯ ಖಾತೆನ ಪ್ರಮುಖ ಬ್ಯಾಂಕ್ಗಳಾದಂತಹ ಬ್ಯಾಂಕ್ಗಳಿರ್ಬೋದು, ಇಂಡಿಯನ್ ಪೋಸ್ಟ್ ಆಫೀಸ್ ಇರ್ಬೋದು, ಪಿಂಚಣಿ ನಿಧಿಗಳಿರ್ಬೋದು ಅಥವಾ ಇನ್ನಿತರ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಈ ಎನ್ ಪಿ ಎಸ್ ಒಳಗೊಂಡಿರುವಂತಹ ಪಾಯಿಂಟ್ಸ್ ಆಫ್ ಪ್ರೆಸೆನ್ಸ್ ಅಂತ ಏನು ಹೇಳ್ತೀವಿ, ಅಲ್ಲೂ ಸಹ ಈ ಒಂದು ಖಾತೆನ ತೆಗಿಬೋದು ಸ್ನೇಹಿತರೆ. ಬ್ಯಾಂಕ್ಗಳು, ಪೋಸ್ಟ್ ಆಫೀಸು ಅಥವಾ ಇನ್ಶೂರೆನ್ಸ್ ಕಂಪ್ನಿಗಳಿರ್ಬೋದು, ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳು. ಯೋಜನೆ ಯಾವಾಗ ಪಕ್ವವಾಗುತ್ತೆ ಅಂತ ಅಂದರೆ ಮಗುವಿಗೆ ಹದಿನೆಂಟು ವರ್ಷ ತುಂಬಿದಾಗ ಇದು ಏನಂತೀವಿ ಮುಗಿಯುತ್ತೆ ಅಂತ ಹೇಳ್ತೀವಲ್ಲ ಆ ಭಾಷೆಯಲ್ಲಿ ಹೇಳಿದ್ರೆ. ನಿಧಿ ಮೊತ್ತ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಆಗಿದ್ದರೆ ನಂತರ ಒಂದು ದೊಡ್ಡ ಮೊತ್ತನೂ ಸಹ ಹಿಂಪಡಿಬೋದು. ಅದೇ ಸಮಯದಲ್ಲಿ ಎರಡು ವರ್ಷ ಎರಡು ಲಕ್ಷ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚಿದ್ದರೆ, ಅಂದರೆ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಒಂದು ದೊಡ್ಡ ಅಮೌಂಟನ್ನು ಪಡಿಬೋದು. ಹಾಗೆಯೇ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚಿದ್ದರೆ ಮೊತ್ತದ ಇಪ್ಪತ್ತರಷ್ಟು ಹಿಂಪಡಿಬೋದು. ಉಳಿದ ಮೊತ್ತನ ವರ್ಷ ವರ್ಷವೂ ಸಹ ನಾವು ಖರೀದಿ ಮಾಡ್ಬೋದು. ಇದು ಮುಗಿ ಮಗುವಿನ ಪ್ರತಿ ತಿಂಗಳ ಅಂದರೆ ಅಂದರೆ ಪಿಂಚಣಿ ಲಾಭ ಪಡೆದ ಲೆಕ್ಕದಲ್ಲಿ ವರ್ಕೌಟ್ ಆಗುತ್ತೆ ಸ್ನೇಹಿತರೆ. ಇದು ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಕಟ್ಟಿದರೆ ನಾವು ಪೆನ್ಷನ್ ಥರ ಬರ್ತಾ ಇರುತ್ತೆ, ಇಪ್ಪತ್ತು ಪರ್ಸೆಂಟು ಸಹ ವಾಪಸ್ ತಕ್ಕಂದಿರ್ಬೋದು ಈ ಒಂದು ಯೋಜನೆಯಲ್ಲಿ. ಇದು ವಯಸ್ಕರಿಗೂ ಇದೆ, ಎನ್ ಪಿ ಎಸ್ ನಿಮಗೆ ಗೊತ್ತೇ ಇದೆ. ಬಟ್ ಇದು ಹೊಸ ಯೋಜನೆ ಎನ್ ಪಿ ಎಸ್ ಮಾತೃ ವಾತ್ಸಲ್ಯ ಸ್ಕೀಮ್ ಅಂತ ಏನು ಹೇಳ್ತೀವಿ ಅಂದರೆ ಮಗುವಿಗೋಸ್ಕರ, ಮಕ್ಕಳಿಗೋಸ್ಕರ ಒಂದು ಭವಿಷ್ಯ ನಿಧಿನ ಈಗಲಿಂದನೇ ಮಾಡುವಂಥ ಒಂದು ಸರ್ಕಾರದ ಗ ಒಂದು ಏನಂತ ಹೇಳ್ತಾರೆ ಗ್ಯಾರಂಟಿಡ್ ಸ್ಕೀಮ್ ಅಂತಲೇ ಹೇಳ್ಬೋದು.
ಅದೇ ಸಮಯದಲ್ಲಿ ಮಗುಗೆ ಹದಿನೆಂಟು ವರ್ಷ ತುಂಬಿದ ನಂತರಲೂ ಸಹ ಈ ಒಂದು ಯೋಜನೆ ಮುಂದುವರಿಸ್ಬೋದು ನಿಮ್ಗೆ ಇಷ್ಟ ಇದ್ದರೆ. ಮಗುವಿಗೆ ಹದಿನೆಂಟು ವರ್ಷ ತುಂಬಿದ ನಂತರವೂ ಯೋಜನೆ ಮುಂದುವರಿಸ್ಬೇಕಾದ್ರೆ ನೀವು ಅದ್ರ ಬಗ್ಗೆ ಮುಂಚಿತವಾಗಿಯೇ ಅವರಿಗೆ ತಿಳಿಸಿರಬೇಕು. ನೀವೆಲ್ಲಿ ಇದು ಮಾಡಿರ್ತೀರ ಅವರಿಗೆ ನಾವು ಹದಿನೆಂಟು ವರ್ಷ ಆದಮೇಲೆ ಸ್ಕೀಮನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ತಿಳಿಸಿರ್ಬೇಕು ಸ್ನೇಹಿತರೆ. ಅಂದರೆ ಎಲ್ಲ ಪ್ರೀಯಾಗಿ ಇನ್ಫಾರ್ಮ್ ಮಾಡಿರ್ಬೇಕು ನೀವು. ಮೊದಲೇ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಬೇರೆ ಡಾಕ್ಯುಮೆಂಟ್ಸ್ಗಳಿರ್ಬೋದು ಅಥವಾ ಅವ್ರದ್ದೇ ಆದಂಥ ಪ್ರೊಸೀಜರ್ ಇರ್ತಾವಲ್ವ, ಅದನ್ನು ಮಾಡೋದಕ್ಕೆ. ಆನಂತರ N P S ವಾತ್ಸಲ್ಯನ N P S ಶ್ರೇಣಿ ಒಂದು ಮಾಡಲಾಗುತ್ತೆ. ಅಂದರೆ N P S one two ಅಂತ ಏನಿರುತ್ತಲ್ಲ ಆ ಥರ ಮಾಡ್ತಾರೆ. ಮಗುವಿಗೆ ಹದಿನೆಂಟು ವರ್ಷ ತುಂಬಿದ ನಂತರ ಮಗು ತಿಂಗಳೊಳಗೆ ಮತ್ತೆ ಕೆ ವೈ ಸಿ ಮಾಡಬೇಕಾಗುತ್ತೆ. ಅಂದರೆ ಮಗು ದೊಡ್ಡವನಾದಮೇಲೆ ಅವನ ಒಂದು ಕೆ ವೈ ಸಿನ ಮತ್ತೆ ಮಾಡ್ತಾರೆ ನವೀಕರಣ ಮಾಡೋದಕ್ಕೆ. ಸೊ ಅದೆಲ್ಲ ಸಿಂಪಲ್ ಪ್ರೊಸೆಸ್ಸು ಮಾಡ್ತಾರೆ. ಅಂದರೆ ಓವರಾಲ್ ಏನು ಹೇಳಬೇಕು ಅಂದರೆ ಹದಿನೆಂಟು ವರ್ಷ ತುಂಬಿದ ಮೇಲೂ ಸಹ ಕಂಟಿನ್ಯೂ ಮಾಡ್ಬೋದು ಅನ್ನೋದೇ ಒಂದು ವಿಚಾರ. ಈ ಕೆ ವೈ ಸಿ ಮಾಡೋದಾಗಿರ್ಬೋದು, ಮತ್ತೊಂದು ಮಗದೊಂದು ಇವುಗಳು. ವಾತ್ಸಲ್ಯಕ್ಕೆ ಅಗತ್ಯ ಇರುವಂಥ ದಾಖಲಾತಿಗಳೇನಪ್ಪ ಅಂದರೆ ಗುರುತಿನ ಚೀಟೆ ಮತ್ತು ಅಡ್ರೆಸ್ ಪ್ರೂಫ್ ಇರಬೇಕು, ಮತ್ತು ಮಕ್ಕಳ ಪೋಷಕರ ಕೆ ವೈ ಸಿ ಕೊಡಬೇಕಾಗುತ್ತೆ. ಅಂದರೆ ಅಪ್ರಾಪ್ತ ಮಗುವಾಗಿದ್ದರೆ ಜನ್ಮದ ಪುರಾ ಅಂದರೆ ಬರ್ತ್ ಸರ್ಟಿಫಿಕೇಟ್ ಬೇಕು. ಪಾಲಕರು ಎನ್ ಆರ್ I ಆಗಿದ್ದರೆ ಅಪ್ರಾಪ್ತ N R I N R O bank ಖಾತೆನ ಆ ಏಕವ್ಯಕ್ತಿ ಅಥವಾ ಜಂಟಿ ಖಾತೆನ ಹೊಂದಿರಬೇಕು. ಇಷ್ಟಿದ್ರೆ ಸಾಕು. ಲೋಕಲ್ ಆದರೆ ನಾವು ಇಂಡಿಯನ್ಸರಿಗೆ ಮಾತ್ರ ಏನಂತಂದರೆ ಜಸ್ಟು ಅಪ್ಪ ಅಮ್ಮಂದು ಕೆ ವೈ ಸಿ, ಹಾಗೆಯೇ ಮಗುವಿಂದು ಡೆತ್ ಬ ಬರ್ತ್ ಸರ್ಟಿಫಿಕೇಟು, ಇಷ್ಟು ಡಾಕ್ಯುಮೆಂಟ್ಸನ್ನು ಕೊಟ್ಟರೆ ಈ ಒಂದು ದಾಖಲಾತಿಗಳನ್ನ ಮಾಡ್ತಾರೆ. ಹಾಗೆಯೇ ಹೂಡಿಕೆ ಆಯ್ಕೆಗಳು ನಾವೇನೇನು ಮಾಡ್ತೀವಿ ಅಂತ, ಹಾಗೆ ಒಬ್ಬ ಪಾಲಕರ F P R P F R D A ನೋಂದಾಯಿತ ಯಾವುದೇ ಪಿಂಚಣಿ ನಿಧಿಯನ್ನು ಸಹ ಆಯ್ಕೆ ಮಾಡ್ಬೋದು. ಸೊ ಈ ರೀತಿಯಾಗಿ ವೆರಿ ಸಿಂಪಲ್ ಆಗಿದೆ. ನಿಮ್ಮ ಮಕ್ಕಳಿಗೂ ಒಂದು ಸಾವಿರ ದೊಡ್ಡ ಅಮೌಂಟ್ ಅಲ್ಲ, ಮಿನಿಮಮ್ ಮಾಡಿ ಬಿಡಿ. ಚಿಕ್ಕ ಮಕ್ಕಳಿದ್ರೆ ಈಗಲಿಂದನೇ ಶುರು ಮಾಡಿದ್ರೆ ಅಟ್ಲೀಸ್ಟು ಅವರಿಗೂ ಸಹ ಮುಂದೆ ಒಂದು ಭವಿಷ್ಯ ಅಂತ ಹೇಳ್ತಾ ವಿಷಯ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.